ನಮಸ್ಕಾರ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಗುರುಪೂರ್ಣಿಮೆಯ ವಿಶೇಷ ದಿನದಂದು ಗುರುವಿನ ಬಗ್ಗೆ ವಿಶೇಷವಾದಂತಹ ಗೌರವವನ್ನು ಸೂಚಿಸ್ತಾ ಒಂದು ವಿಡಿಯೋವನ್ನು ಮಾಡ್ಕೊಂಡು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಭಾರತದ ಸನಾತನ ಹಿಂದೂ ಪರಂಪರೆಯಲ್ಲಿ ಗುರುವಿಗೆ ವಿಶೇಷವಾದ ಸ್ಥಾನಮಾನವನ್ನು ಕೊಡಲಾಗಿದೆ. ಗುರುವನ್ನು ಸೃಷ್ಟಿಕರ್ತನಾದ ಬ್ರಹ್ಮನನ್ನಾಗಿ ನಾವು ನೋಡಿದ್ದೇವೆ, ಗುರುವನ್ನು ರಕ್ಷಕನಾದ ವಿಷ್ಣುವನ್ನು ನೋಡಿದ್ದೇವೆ, ಗುರುವಿನಲ್ಲಿ ಲಯಕರ್ತನಾದ ಶಿವನನ್ನು ನಾವು ನೋಡಿದ್ದೇವೆ. ಅಷ್ಟೊಂದು ವಿಶೇಷ ಗೌರವವನ್ನು ನಾವು ಗುರುವಿಗೆ ಕೊಡ್ತೇವೆ. ಗುರುವನ್ನು ತಂದೆ ತಾಯಿಗಳ ನಂತರ ಅತ್ಯಂತ ಪೂಜ್ಯನೀಯ ಅಂತೇಳಿ ನಾವು ನೋಡ್ತೇವೆ ಸ್ನೇಹಿತರೆ. ಹಿಂದೂ ಸನಾತನ ಧರ್ಮದಲ್ಲಿ ತಂದೆ ತಾಯಿಗಳಿಗೆ, ಗುರುವಿಗೆ, ಗೋಮಾತೆಗೆ ವಿಶೇಷವಾದಂಥ ಗೌರವವನ್ನು ಕೊಡ್ತೇವೆ. ಈ ಗುರುಪೂರ್ಣಿಮೆ ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳಲ್ಲಿ ಬರ್ತದೆ ಅಂತ ಹೇಳಿದರೆ, ಆಷಾಢ ತಿಂಗಳಿನ ಹುಣ್ಣಿಮೆ ದಿನದಂದು ಗುರುಪೂರ್ಣಿಮೆಯನ್ನು ಆಚರಿಸಲಾಗ್ತದೆ. ಈ ಗುರುಪೂರ್ಣಿಮೆ ವ್ಯಾಸಪೂರ್ಣಿಮೆ ಅಂತಲೂ ಸಹ ನಾವು ಕರಿತೇವೆ. ಯಾಕಂತೇಳಿದರೆ ಈ ವ್ಯಾಸಪೂರ್ಣಿಮೆಯ ದಿನದಂದು ಭಗವಾನ್ ವೇದವ್ಯಾಸರು ಜನಿಸಿದರು ಅಂತ ಹೇಳಿ ಒಂದು ಉಲ್ಲೇಖವಿದೆ. ಈ ವೇದವ್ಯಾಸರು ನಮ್ಮ ಹಿಂದೂ ಧರ್ಮದ ಶ್ರೇಷ್ಠ ಗ್ರಂಥವಾದಂತಹ ಮಹಾಭಾರತ, ಅದೇ ರೀತಿ ನಾಲ್ಕು ವೇದಗಳನ್ನು, ಅದೇ ರೀತಿ ಹದಿನೆಂಟು ಪುರಾಣಗಳನ್ನು ರಚಿಸಿದವರು. ಅದೇ ರೀತಿ ಇವರನ್ನು ಹಿಂದೂ ಧರ್ಮದ ಗ್ರಂಥಗಳ ಪಿತಾಮಹ ಅಂತಲೂ ನಾವು ಕರಿತೇವೆ. ಇದಲ್ಲದೆ ಈ ಏನು ಗುರುಪೂರ್ಣಿಮೆಯ ದಿನದಂದು ಭಗವಾನ್ ಆದಿಗುರುವಾದಂಥ ಶಿವನು ತನ್ನ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಸಪ್ತ ಗುರುಗಳಿಗೆ ಏನು ಪರಮಯೋಗ ವಿದ್ಯೆಯನ್ನು ಬೋಧಿಸಿದ ಅಂತ ಹೇಳ್ತಾರೆ. ಈ ಮುಂದೆ ಇವರು ಹಿಂದೂ ಸನಾತನ ಧರ್ಮದ ಜ್ಯೋತಿಧಾರಕರಾದರು ಅನ್ನುವಂಥದ್ದು ಅಂತ ಹೇಳಿದರೆ ಧರ್ಮದ ಜ್ಯೋತಿಯನ್ನು ಹಿಡಿದು ಪಸರಿಸಿದರು ಅಂತ ಹೇಳಿ ಹೇಳಿ ಹೇಳ್ ಹೇಳಲಾಗ್ತದೆ. ಆದ್ದರಿಂದ ಈ ಗುರುಪೂರ್ಣಿಮೆಯನ್ನು ವಿಶೇಷವಾಗಿ ಆಚರಿಸಲಾಗ್ತದೆ. ಇನ್ನು ಗುರುಪೂರ್ಣಿಮೆ ಮತ್ತೊಂದು ವಿಶೇಷ ಸ ವಿಶೇಷ ಅಂತ ಹೇಳಿದರೆ, ಗುರುಪೂರ್ಣಿಮೆ ಸಾಮಾನ್ಯವಾಗಿ ಏನು ದೇವಶಯನ ಏಕಾದಶಿಯ ನಂತರ ಬರ್ತದೆ. ನಮಗೆಲ್ಲ ಗೊತ್ತಿದೆ, ದೇವಶಯನ ಏಕಾದಶಿ ನಂತರದಲ್ಲಿ ಭಗವಾನ್ ವಿಷ್ಣು ನಾಲ್ಕು ತಿಂಗಳುಗಳು, ನಾಲ್ಕು ಮಾಸಗಳನ್ನು ಆತ ಯೋಗ ನಿದ್ರೆಗೆ ಜಾರ್ತಾನೆ. ಅದನ್ನು ಸಾಮಾನ್ಯವಾಗಿ ವಿಷ್ಣುವಿನ ಭಕ್ತರು ಅದನ್ನು ಚಾತುರ್ಮಾಸ ಅಂತಲೂ ಕರೀತಾರೆ. ಈ ಸಂದರ್ಭದಲ್ಲಿ ಭಗವಾನ್ ಶಿವನು ಸೃಷ್ಟಿಯ ಉಸ್ತುವಾರಿ ನೋಡ್ಕೊಳ್ತಾನೆ ಅನ್ನುವಂಥದ್ದು. ಈ ಏನು ದೇವಶಯನಿ ಆಷಾಢದ ನಂತರ ಏನು ಗುರುಪೂರ್ಣಿಮೆ ಬರುವುದರಿಂದ ಈ ಸಂದರ್ಭದಲ್ಲಿ ಗುರುವಿಗೆ ಆದಿಗುರುವಾದಂಥ ಶಿವನು ಅದೇ ರೀತಿ ಗುರುವಿಗೆ ಜಗತ್ತನ್ನೇ ನೋಡ್ಕೊಳ್ತಾರೆ ಅನ್ನುವಂತಹ ವಿಶೇಷವಾದಂಥ ಗೌರವವನ್ನು ಸಹ ಸಲ್ಲಿಸಲಾಗಿದೆ. ಇನ್ನು ಆರ್ ಎಸ್ ಎಸ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾ ಸ್ಥಾಪನೆ ಆಯಿತು. ಅದರ ನಂತರದಲ್ಲಿ ಏನು ಕೇಶವ ಬಲಿರಾಮ್ ಹೆಗಡೇವಾರವರು ಗುರುಪೂಜೆಯ ಒಂದು ವಿಶೇಷವಾದಂಥ ಸಂಕಲ್ಪವನ್ನು ತೊಟ್ಟು ಭಗವದ್ಧ್ವಜವನ್ನು ಅದನ್ನು ವಿಶೇಷವಾಗಿ ಗುರುವಿನ ಸ್ಥಾನದಲ್ಲಿಟ್ಟು ವ್ಯಕ್ತಿಗತವಾದಂಥ ಪೂಜೆ ಬೇಡ, ಧ್ವಜದ ಪೂಜೆಯನ್ನು ಮಾಡಬೇಕು ಅಂತೇಳಿ ವರ್ಷದಲ್ಲಿ ಗುರುಪೂರ್ಣಿಮೆ ದಿನದಂದು ಎಲ್ಲ ಸಂಘದ ಸ್ವಯಂ ಸೇವಕರು, ಅದೇ ರೀತಿ ಎಲ್ಲ ಗುರುವಿನ ಆರಾಧಕರು ಏನು ನಮ್ಮ ಭಗವದ್ಧ್ವಜ ಇದೆಯೋ ಅದನ್ನು ಪೂಜೆಯನ್ನು ಮಾಡುವಂಥ ಸಂಸ್ಕೃತಿ ಬೆಳೆದುಕೊಂಡು ಬಂದಿದೆ. ಇದೆಲ್ಲವನ್ನು ಒಟ್ಟಿಗೆ ನೋಡುತ್ತಾ ನಮ್ಮ ನಾವೆಲ್ಲರೂ ಸಹ ಗುರುಪೂರ್ಣಿಮೆಯ ಮಹತ್ವವನ್ನು ತಿಳಿದುಕೊಳ್ತಾ ವರ್ಷದಲ್ಲಿ ಒಂದು ದಿನ ನಮ್ಮೆಲ್ಲರ ನಮಗೆ ವಿದ್ಯೆಯನ್ನು ಕಲಿಸಿದಂಥ, ನಮಗೆ ಒಂದಕ್ಷರವನ್ನು ಕಲಿಸಿದಂಥ ವ್ಯಕ್ತಿಯೂ ಸಹ ಗುರುವಾಗ್ತಾನೆ. ಅಂತಹ ವ್ಯಕ್ತಿಗಳನ್ನು ಆರಾಧಿಸುವ ಮೂಲಕ ನಮ್ಮ ಸನಾತನ ಧರ್ಮವನ್ನು ಕಾಪಾಡಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದುವರಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.